ಈ ದಿವಸ KARKALAದಲ್ಲಿ ನಾಡ್ದು ನಡೆಯುವಂಥ ಲೋಕಸಭಾ ಚುನಾವಣೆಯ ಬಗ್ಗೆ ನಮ್ಮ ಕಾರ್ಯಕರ್ತರ ಸಮಾವೇಶವನ್ನು ದೀಪ ಹಚ್ಚಿ ಉದ್ಘಾಟನೆ ಮಾಡುವಂಥ ಅವಕಾಶ ಸಿಕ್ತು. ನಾನು, ಜಯಪ್ರಕಾಶ್ ಹೆಗ್ಡೆ ಅವರು, ನಮ್ಮ ಜಿಲ್ಲಾ ಕಾಂಗ್ರೆಸ್ನ ಅಧ್ಯಕ್ಷರು ಜಂಟಿಯಾಗಿ ದೀಪ ಹಚ್ಚುವಂಥ ಕೆಲಸ ಕಾರ್ಯವನ್ನು ಇವತ್ತು ನಡೆಸಿದ್ದೇವೆ. ನಾನು ಇದನ್ನು ಯಾಕೆ ಹೇಳ್ತೇನೆ ಅಂತ ಹೇಳಿದ್ರೆ, ದೀಪ ಹಚ್ಚುವಂಥ ಸಮಯದಲ್ಲಿ KARKALAದ ಗತಕಾಲದ ಏನು ಕಾಂಗ್ರೆಸ್ ಪಕ್ಷದ ಇವತ್ತು ಸಂಘಟನೆ ಇತ್ತು, KARKALA ಕ್ಷೇತ್ರಕ್ಕೆ ಕಾಂಗ್ರೆಸ್ ಪಕ್ಷ ಕೊಟ್ಟಂತ ಕೊಡುಗೆ ಇತ್ತು. ಏನು ಜಯಪ್ರಕಾಶ್ ಹೆಗ್ಡೆ ಅವರು ಲೋಕಸಭಾ ಸದಸ್ಯರಾಗಿರುವಂಥ ಸಮಯದಲ್ಲಿ ಈ ಭಾಗದ ಜನರ ಸಮಸ್ಯೆಗಳ ಬಗ್ಗೆ ನಿರಂತರ ಸ್ಪಂದನ ಮಾಡುವಂಥ ಕಾರ್ಯಕ್ರಮಗಳಿತ್ತು. ಅವನ್ನೆಲ್ಲವನ್ನು ಕೂಡ ನೆನಪಿಸಿ ನಾವು ದೀಪ ಹಚ್ಚುವಂಥ ಕೆಲಸ ಕಾರ್ಯವನ್ನು ಕೈಗೂಡಿಸಿದ್ದೇವೆ. KARKALA ಕ್ಷೇತ್ರದವರು ಒಂದು ಸಂದರ್ಭದಲ್ಲಿ ರಾಷ್ಟ್ರಮಟ್ಟದಲ್ಲಿ ಇಂದಿರಾ ಗಾಂಧಿ ಅವರಿಗೆ ಸೋಲಾದಂಥ ಸಂದರ್ಭದಲ್ಲಿ ಇವತ್ತು ಅವರನ್ನು ಪುನರುಪಿ ದಕ್ಷಿಣ ಭಾರತದಿಂದ ಚಿಕ್ಕಮಗಳೂರು ಕ್ಷೇತ್ರದಿಂದ ಸ್ಪರ್ಧೆ ಮಾಡಿದಂಥ ಸಂದರ್ಭದಲ್ಲಿ KARKALAದಲ್ಲಿ ದೊಡ್ಡ ಅಂತರದಿಂದ ಇಂದಿರಾ ಗಾಂಧಿ ಅವರನ್ನ ಪುನರುಪಿ ಗದ್ದುಗೆಗೆ ಏರಿಸುವಂಥ ಕೆಲಸ ಕಾರ್ಯವನ್ನ ಇಲ್ಲಿಯ ಮತದಾರರು ತಾವು ನಡೆಸಿದ್ದೀರಿ. ಸತತವಾಗಿ ಆರು ಬಾರಿ ಶ್ರೀಯುತ ವೀರಪ್ಪ ಮೊಯ್ಲಿಯವರನ್ನ ಶಾಸಕತ್ವಕ್ಕೆ ಆಯ್ಕೆ ಮಾಡುವುದರ ಮುಖಾಂತರ ಕರ್ನಾಟಕ ರಾಜ್ಯದಿಂದ ರಾಜ್ಯದಲ್ಲಿ ದಕ್ಷಿಣ ಈ ಒಂದು ಕರಾವಳಿ ಪ್ರದೇಶದಿಂದ ಒಬ್ಬ ಸಮರ್ಥ ಮುಖ್ಯಮಂತ್ರಿ ಆಗ್ಬೋದು ಅನ್ನುವಂಥ ರೀತಿಯಲ್ಲಿ ತೋರಿಸಿಕೊಟ್ಟಂತ ಮತದಾರರು ತಾವು KARKALAದವರು ಇದ್ದೀರಿ. ನಮ್ಮಲ್ಲಿ ಹೆಚ್ಚು ಇತ್ತೀಚಿನ ದಿವಸಗಳಲ್ಲಿ ಆಸ್ಕರ್ ಫೆರ್ನಾಂಡಿಸ್ ರವರು ಇವತ್ತು ನಿಧನರಾದರು. ಇಲ್ಲಿ ಸೇವೆ ಸಲ್ಲಿಕೆ ಮಾಡಿದಂಥ ಗೋಪಾಲ್ ಭಂಡಾರಿ ಅವರು ಇವತ್ತು ನಿಧನರಾದರು. ಸಭಾಪತಿಯವರು, ನಿರಂತರ ಹೋರಾಟಗಾರರಂತ ಸಭಾಪತಿಯವರು ಇವತ್ತು ನಿಧನರಾದರು. ಸ್ವಲ್ಪ ಮಟ್ಟಿಗೆ ನಮ್ಮ ಉಡುಪಿ ಜಿಲ್ಲೆಯಲ್ಲಿ ನಾಯಕತ್ವದ ಕ್ಷೀಣತೆ ಆಗ್ತದೆ ಅನ್ನುವಂಥ ಪರಿಸ್ಥಿತಿಯಲ್ಲಿ ಇವತ್ತು ಜಯಪ್ರಕಾಶ್ ಹೆಗ್ಡೆ ಅವರು ಇವತ್ತು ನಮ್ಮನ್ನು ಬಂದು ಸೇರ್ಕೊಂಡಿದ್ದಾರೆ. ನಮಗೆ ಉಡುಪಿ ಜಿಲ್ಲೆಯಲ್ಲಿ ನಾಯಕ ಕಾಂಗ್ರೆಸ್ ಪಕ್ಷದಲ್ಲಿ ನಾಯಕತ್ವದ ಅವಶ್ಯಕತೆ ಇರುವಂಥ ಸಮಯದಲ್ಲಿ ಕಾಂಗ್ರೆಸ್ ಪಕ್ಷವನ್ನ ಸದೃಢವಾಗಿ ಬೆಳವಣಿಗೆ ಮಾಡಲಿಕ್ಕೆ ಮುಂದಿನ ಭವಿಷ್ಯವನ್ನ ತೀರ್ಮಾನ ಮಾಡುವಂಥ ಉದ್ದೇಶವನ್ನು ಇಟ್ಕೊಂಡು ಇವತ್ತು ನಮ್ಮ ನಾಯಕರುಗಳು ಹೈಕಮಾಂಡ್ ತೀರ್ಮಾನ ತೆಕ್ಕೊಂಡು ಜಯಪ್ರಕಾಶ್ ಹೆಗ್ಡೆ ಅವರನ್ನ ಅಭ್ಯರ್ಥಿಯಾಗಿ ನಮಗೆ ಕೊಟ್ಟಿದ್ದಾರೆ. ಜಯಪ್ರಕಾಶ್ ಹೆಗ್ಡೆ ಅವರು ಒಬ್ಬ ಸಮರ್ಥ ಅಭ್ಯರ್ಥಿ. ಈ ಹಿಂದೆ ಲೋಕಸಭಾ ಸದಸ್ಯರಾಗಿ ಈ ಜಿಲ್ಲೆಗೆ ಅನೇಕ ಕೊಡುಗೆಗಳನ್ನು ಕೊಟ್ಟಂತವರು. ಇವತ್ತೇನಾದರೂ ಉಡುಪಿ ಜಿಲ್ಲೆ ಅನ್ನುವಂಥ ರೀತಿಯಲ್ಲಿ ಇವತ್ತು ಸ್ಥಾಪನೆ ಆಗಿದ್ರೆ ಅದು ಜಯಪ್ರಕಾಶ್ ಹೆಗ್ಡೆ ಅವರ ತೀರ್ಮಾನದ ಮೇರೆಗೆ, ಅವರು ಸಚಿವರಾಗಿರುವಂಥ ಸಮಯದಲ್ಲಿ ನಮ್ಮ ಉಡುಪಿ ಜಿಲ್ಲೆ ಪ್ರತ್ಯೇಕವಾದಂಥ ಜಿಲ್ಲೆ ಆಗುವಂಥ ಅವಕಾಶ ಆಗಿದೆ. ಅನೇಕ ರೀತಿಯ ಇವತ್ತು ಅಭಿವೃದ್ಧಿ ಕಾರ್ಯಕ್ರಮಗಳಿಗೆ ಈ ಭಾಗದಲ್ಲಿ ಅಡಿಕೆ ಬೆಳೆಗಾರರ ಸಮಸ್ಯೆ ಇರ್ಬೋದು, ಕಸ್ತೂರಿ ರಂಗನ್ ರಿಪೋರ್ಟ್ನ ಸಮಸ್ಯೆ ಇರ್ಬೋದು, ಡಿಮೋಡ್ ಫಾರೆಸ್ಟ್ನ ಸಮಸ್ಯೆ ಇರ್ಬೋದು, ಇವತ್ತು ಚಿಕ್ಕಮಗಳೂರಿನಲ್ಲಿ ಕಾಫಿ ಬೆಳೆಗಾರರ ಸಮಸ್ಯೆ ಇರ್ಬೋದು, ಇವತ್ತು ಎಲ್ಲ ಕೂಡ ಸ್ಪಂದನ ಮಾಡುವಂಥ ರೀತಿಯ ಒಂದು ಕಾರ್ಯಕ್ರಮವನ್ನ ಮಾಡಿ ತೋರಿಸಿದಂಥ ವ್ಯಕ್ತಿ ಇವತ್ತು ನಮ್ಮ ಕಾಂಗ್ರೆಸ್ ಪಕ್ಷದ ಲೋಕಸಭಾ ಅಭ್ಯರ್ಥಿ ಆಗಿದ್ದಾರೆ. ಹೆಚ್ಚಿನ ಅಂಶ ಕರ್ನಾಟಕದಲ್ಲಿ ಒಂದು ರೀತಿಯ ವಾತಾವರಣವನ್ನು ನಾವು ಕಾಣ್ತಾ ಇದ್ದೀವಿ. ನಿನ್ನೆ ನಿನ್ನೆ ರಾಮನಗರದಲ್ಲಿ ಜನಸಾಗರ ಸಮುದ್ರ ಅಲೆ ಬಂದಂಥ ರೀತಿಯಲ್ಲಿ ನಾಮಪತ್ರ ಸಲ್ಲಿಕೆ ಮಾಡುವಂಥ ಸಮಯದಲ್ಲಿ ಡಿ ಕೆ ಸುರೇಶ್ ರವರು ನಾಮಪತ್ರ ಸಲ್ಲಿಕೆ ಮಾಡುವಂಥ ಸಮಯದಲ್ಲಿ ಇವತ್ತು ಅಂತ ಕಾಂಗ್ರೆಸ್ ಪಕ್ಷದ ಅಲೆಯನ್ನು ಕಾಣುವಂಥ ಅವಕಾಶ ಆಗಿದೆ. ನಾನು ಇವತ್ತು ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ತಾ ಇದ್ದೆ, ಏನೋ ಕೊಡಗಿನಲ್ಲಿ ಬಿ ಜೆ ಪಿಯವರ ಒಂದು ಕಾರ್ಯಕರ್ತರ ಸಭೆ ಆಯ್ತಂತೆ. ಅಲ್ಲಿ ಹಿಂದೆ ಶಾಸಕರಾದಂಥ ಅಪ್ಪಚ್ಚು ರಂಜನ್ ಮತ್ತು ಬೋಪಯ್ಯನವರ ಪರ್ಸೆ ಹೋಯ್ತಂತೆ. ಜನಸಾಗರ ರಾಮನಗರದಲ್ಲಿ ಜನಸಾಗರದ ಸಮುದ್ರದ ಅಲೆ ರೀತಿಯಲ್ಲಿ ಇವತ್ತು ಜನ ಸೇರಿಸಂದಲ್ಲಿ ಅಲ್ಲಿ ಯಾವ ಪರ್ಸು ಕೂಡ ಹೋಗಲಿಲ್ಲ. ಹಾಗಿದ್ರೆ ಕೊಡಗಿನಲ್ಲಿ ಇವತ್ತು ಪರ್ಸ್ ಕಳ್ಕೊಳ್ಳುವಂಥ ಪರಿಸ್ಥಿತಿ, ಅಲ್ಲಿಯ ನಾಯಕರದ ಪರ್ಸ್ ಕಳ್ಕೊಳ್ಳುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ ಅಂತ ಹೇಳಿದ್ರೆ ಆ ಸಭೆಯಲ್ಲಿ ಯಾರು ಭಾಗವಹಿಸಿದ್ದಾರೆ ಅಂತೇಳಿ ನಾವು ಅರ್ಥ ಮಾಡಿಕೊಳ್ಬೇಕು. ನಮ್ಮ ಇವತ್ತು ಪ್ರತಿಸ್ಪರ್ಧಿ ಬಿಜೆಪಿ ಅಭ್ಯರ್ಥಿಯವರು ಹೇ ಒಂದು ನವಿಲಿನ ಕತೆ ಹೇಳ್ತಾ ಇದ್ದಾರೆ, ನವಿಲಿನ ಗರಿಯ ಕತೆ. ನವಿಲು ಇವತ್ತು ಗರಿ ಏನೋ ಮರಿ ಆಗ್ತದೆ. ಹೆಚ್ಚಿನ ಅಂಶ ಇಂಥ ಕತೆ ಹೇಳ್ಕೊಂಡೇ ಜನರನ್ನ ತಪ್ಪು ದಾರಿಗೆ ಕೊಂಡೋಗಿ ಸುಳ್ಳು ಸುಳ್ಳು ಆಶ್ವಾಸಗಳನ್ನು ಕೊಟ್ಟು ಯಾವ ಆಶ್ವಾಸನೆ ಕೂಡ ಈಡೇರದೆ ಜನರನ್ನ ದಾರಿ ತಪ್ಪಿಸುವಂತ ಕೆಲಸ ಕಾರ್ಯವನ್ನು ಮಾಡ್ತಾ ಇದ್ದಾರೆ.
ಶ್ರೀನಿವಾಸ್ ಪೂಜಾರಿ ಅವರು ಬಹಳ ನೆನಪಾಗಿದೆ ಈಗ ಜಾತಿದು. ಹೆಚ್ಚಿನ ವಿಷಯ, ನಾನು ಕಾಪುನಲ್ಲಿ ನಿಂತಾಗ, ಬೈಂದೂರಲ್ಲಿ ಗೋಪಾಲ್ ಪೂಜಾರಿ ನಿಂತಾಗ ಆವಾಗ ಜಾತಿ ಇರಲಿಲ್ಲ. ಗಲ್ಲಿ ಗಲ್ಲಿಗೆ ಬಂದು ನಮ್ಮನ್ನ ಸೋಲಿಸಿ ಅನ್ನುವಂಥ ರೀತಿಯಲ್ಲಿ ಅಲ್ಲಿ ಅಭ್ಯರ್ಥಿಗಳಿಗಿಂತಲೂ ಜಾಸ್ತಿ ಹೋರಾಟ ಮಾಡಿ ಇವತ್ತು ನಮ್ಮನ್ನು ಸೋಲಿಸುವಂಥ ಅವಕಾಶಗಳಾಯಿತು. ಜಾತಿಯ ಕಾಳ ಕಾಳಜಿ ಎಲ್ಲಿ ಹೋಗಿತ್ತು ಇವರಿಗೆ? ಇವತ್ತು ಕೇಂದ್ರ ಸರ್ಕಾರಕ್ಕೆ ಕೇರಳ ರಾಜ್ಯ ಸರ್ಕಾರ ಬ್ರಹ್ಮಶ್ರೀ ನಾರಾಯಣ ಗುರುಸ್ವಾಮಿಗಳ ಸ್ತಬ್ಧ ಚಿತ್ರವನ್ನ ಗಣರಾಜ್ಯ ದಿನೋತ್ಸವ ಅಳವಡಿಸಿಕೊಳ್ಬೇಕು ಅಂತೇಳಿ ಕಾರ್ಯಕ್ರಮ ಹಮ್ಮಿಕೊಂಡ ಸಂದರ್ಭದಲ್ಲಿ ಕೇಂದ್ರ ಸರ್ಕಾರ ಇವತ್ತು ತಿರಸ್ಕಾರ ಮಾಡ್ತು. ಹೆಚ್ಚಿನ ನಿಮಿಷ ಆ ಸಂದರ್ಭದಲ್ಲಿ ಒಂದು ಶಬ್ದ ಬರಲಿಲ್ಲ. ಬ್ರಹ್ಮಶ್ರೀ ನಾರಾಯಣ ಗುರುಸ್ವಾಮಿಗೆ ಅವಮಾನ ಮಾಡುವಂತ ಸಮಯದಲ್ಲಿ ಒಂದು ಶಬ್ದ ಬರಲಿಲ್ಲ. ತದನಂತರ ಪಠ್ಯಪುಸ್ತಕದಿಂದ ಬ್ರಹ್ಮಶ್ರೀ ನಾರಾಯಣ ಗುರುಸ್ವಾಮಿಗಳ ಪಠ್ಯಪುಸ್ತಕ ತೆಗೆದು ಹಾಕುವಂತ ಸಮಯದಲ್ಲಿ ಆವಾಗ ಒಂದು ಶಬ್ದನೂ ನಾವು ಕೇಳಿಲ್ಲ. ಈಗ ಓಟಿಗೋಸ್ಕರ ಹೆಚ್ಚಿನ ಅಂಶ ತಾವು ಬುದ್ಧಿವಂತರಿದ್ದೀರಿ, ತಾವು ಪ್ರಜ್ಞಾವಂತರಿದ್ದೀರಿ. KARKALAದ ಮಹಾಜನತೆ ಇವತ್ತು ತಮಗೆ ಯಾವುದು ಸರಿ ಯಾವುದು ತಪ್ಪು ಅಂತೇಳಿ ತೀರ್ಮಾನ ಮಾಡುವಂತ ಶಕ್ತಿ ಇದೆ. ಇವತ್ತು ನಾಡ್ದು ಬರುವಂತ ಚುನಾವಣೆಯಲ್ಲಿ ಇವತ್ತೇನು ಕಾಂಗ್ರೆಸ್ ಪಕ್ಷ ಅಪಾರವಾದಂತಹ ಕೊಡುಗೆಯನ್ನು ಕೊಟ್ಟಿದೆ ಪ್ರತಿ ಮನೆ ಮನೆಗೆ. ಇವತ್ತು ಕಾಂಗ್ರೆಸ್ ಪಕ್ಷ ಕಾರ್ಯಕ್ರಮಗಳು ಮುಟ್ಟಿದೆ. ಬರೇ ರಸ್ತೆ ಮಾಡೋದು, ಸೇತುವೆ ಮಾಡೋದು, ಅಣೆಕಟ್ಟು ಮಾಡೋದು, ಪರ್ಸೆಂಟೇಜ್ ಹೊಡೆಯೋದು ಮಾತ್ರ ಕೆಲಸ ಅಲ್ಲ. ಬದುಕು ಕಟ್ಟುವಂತ ಕೆಲಸ ಕಾರ್ಯಕ್ಕೆ, ಜನರ ಬದುಕು ಕಟ್ಟುವಂತ ಕೆಲಸ ಕಾರ್ಯಕ್ಕೆ ಕಾಂಗ್ರೆಸ್ ಪಕ್ಷ ಏನು ಕೊಡುಗೆ ಕೊಟ್ಟಿದೆ ಅಂತೇಳಿ ನೆನಪಿಸುವಂತ ಅವಕಾಶ. ಇವತ್ತು ನಾವು ಚುನಾವಣೆ ಕಳೆದ ವಿಧಾನಸಭಾ ಚುನಾವಣೆ ಸಮಯದಲ್ಲಿ ನಮ್ಮ ಸರ್ಕಾರ, ಕಾಂಗ್ರೆಸ್ ಪಕ್ಷ ಸರ್ಕಾರ ಬಂದ್ರೆ ನಾವು ಈ ಗ್ಯಾರಂಟಿಗಳನ್ನು ಅನುಷ್ಠಾನ ಮಾಡ್ತೇವೆ ಅನ್ನುವಂಥ ರೀತಿಯ ಭಿತ್ತಿ ಪತ್ರಗಳನ್ನ, ಕೂಪನ್ಗಳನ್ನ ಬೇರೆ ಬೇರೆ ರೀತಿಯಲ್ಲಿ ಮನೆ ಮನೆಗೆ ಕೊಟ್ಟೆವು. ಆಗ ಕೆಲವರು ಹೇಳಿದರು, ಇದನ್ನು ಕಸದ ಬುಟ್ಟಿಗೆ ಹಾಕಿ, ಇದನ್ನು ಬೇಲಿಗೆ ಬಿಸಾಡಿ, ಇದೆಲ್ಲ ಸುಳ್ಳು. ಒಬ್ಬ ಬಿಜೆಪಿಯ ಜಿಲ್ಲೆಯ ಅಧ್ಯಕ್ಷ ಹೇಳಿದ, ಇದೇನಾದರೂ ಅನುಷ್ಠಾನ ಆದರೆ ನಾನು ತಲೆ ಬೋಳಿಸಿ ಕಾಂಗ್ರೆಸ್ ಪಕ್ಷದ ಕಚೇರಿಯ ಮುಂದೆ ಕೂರ್ತೇನೆ ಅಂತೇಳಿ. ನಾವು ಐದು ಗ್ಯಾರಂಟಿಗಳನ್ನು ಅನುಷ್ಠಾನ ಮಾಡಿ ಆಯ್ತು. ಮಾಡಿದ ಕೂಡಲೇ ನಾವು ಕೊಪ್ಪಕ್ಕೆ ಹೋಗಿ, ಆ ಕೊಪ್ಪದಲ್ಲಿ ಸುಧೀರ್ ಮರೋಳಿ ಅವರು ಅಧ್ಯಕ್ಷರಾಗಿದ್ದರು. ಆ ಸಮಯದಲ್ಲಿ ನಾವು ಕೊಟ್ಟಂತ ಐದು ಭರವಸೆಗಳು ಕೂಡ ಈಡೇರಿತು. ಬಿಜೆಪಿಯ ಅಧ್ಯಕ್ಷ ಕೊಟ್ಟಂತ ಭರವಸೆ ಆದಷ್ಟು ಯಾವ ಯಾವ ಬ್ರ್ಯಾಂಡಿನ ಬ್ಲೇಡ್ ಉಂಟ ಅವನ್ನೆಲ್ಲ ಒಟ್ಟು ಸೇರಿಸಿ ಅವನಿಗೆ ಕಳಿಸಿಕೊಟ್ಟೆವು, ತಲೆ ಬೋಳಿಸ್ಲಿ ಅಂತೇಳಿ. ಹೆಚ್ಚಿನ ಅಂಶ ಇಡೀ ದೇಶದಲ್ಲಿ ಚುನಾವಣಾ ಸಮಯದಲ್ಲಿ ಕೊಟ್ಟಂತ ಆಶ್ವಾಸನೆಯನ್ನ ಇವತ್ತು ಯಾರಾದರೂ ಇವತ್ತು ಆರು ತಿಂಗಳ ಒಳಗಡೆ ಅದನ್ನು ಪೂರೈಕೆ ಮಾಡಿದ್ದಿದ್ರೆ ಅದು ಕರ್ನಾಟಕ ರಾಜ್ಯ ಸರ್ಕಾರ, ಅದು ನಮ್ಮ ಮುಖ್ಯಮಂತ್ರಿಗಳಂತ ಸಿದ್ದರಾಮಯ್ಯನವರು, ಅದು ನಮ್ಮ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ಸಿನ ಅಧ್ಯಕ್ಷರು ಉಪಮುಖ್ಯಮಂತ್ರಿಗಳಾದಂಥ ಡಿ ಕೆ ಶಿವಕುಮಾರ್ ಅವರ ನೇತೃತ್ವದಲ್ಲಿ ಇವತ್ತು ಅನುಷ್ಠಾನ ಆಗಿದೆ. ಒಂದು ಕೋಟಿ ಹತ್ತು ಲಕ್ಷ ಹೆಣ್ಣು ಮಕ್ಕಳನ್ನ ಯಜಮಾನತಿ ಮಾಡುವಂತ ಕೆಲಸ ಕಾರ್ಯವನ್ನು ಒಂದೇ ದಿವಸದಲ್ಲಿ ಮಾಡಿದ್ದೇವೆ. ಇವತ್ತು ಎಲ್ಲಾ ರೀತಿಯ ಸವಲತ್ತುಗಳು ಕೂಡ ತಿಂಗಳಿಗೆ ಐದರಿಂದ ಆರು ಸಾವಿರ ರೂಪಾಯಿ ಪ್ರತಿ ಮನೆ ಮನೆಗೆ ನಮ್ಮ ಗ್ಯಾರಂಟಿ ಸ್ಕೀಮಿನ ಮುಖಾಂತರ ಮುಟ್ತದೆ. ವರ್ಷಕ್ಕೆ ಸಾಧಾರಣ ಅರವತ್ತು ಸಾವಿರ ರೂಪಾಯಿ, ಐದು ವರ್ಷಕ್ಕೆ ಮೂರು ಲಕ್ಷ ರೂಪಾಯಿಯ ಒಂದು ಪ್ರಯೋಜನ ಇವತ್ತು ಇವತ್ತು ನಮ್ಮ ಕಾಂಗ್ರೆಸ್ ಪಕ್ಷ ಸರ್ಕಾರದ ಮುಖಾಂತರ ಸಿಗ್ತದೆ ಅಂತ ಹೇಳಿದ್ರೆ ನವಿಲು ಮೊಟ್ಟೆ ಇಡ್ತದಂತೆ, ನವಿಲು ಗರಿ ಮೊಟ್ಟೆ ಇಡ್ತದಂತೆ. ಇವತ್ತು ಈ ರೀತಿಯಲ್ಲಿ ಹೆಚ್ಚಿನ ಅಂಶ ಈ ಶ್ರೀನಿವಾಸ್ ಪೂಜಾರಿ ಅವರು ಕಳಸಲ ಸಚಿವರಾಗಿದ್ರು. ಎಲ್ಲ ಕಡೆ ಕುಚಿಲಕ್ಕಿ ಕೊಡ್ತೇವೆ, ಕುಚಿಲಕ್ಕಿ ಕೊಡ್ತೇವೆ, ಕುಚಿಲಕ್ಕಿ ಕೊಡ್ತೇವೆ, ದೊಡ್ಡ ಗಲಾಟೆ. ಒಂದ್ಸಲ ಅವರು ಹೇಳುದು ಅಲ್ಲಿ, ಒಂದ್ಸಲ ಇಲ್ಲಿ ಇಲ್ಲಿ ಎಂ ಎಲ್ ಎ ಹೇಳುದು, ಓ ಕೊಡ್ತೇವೆ ಇಲ್ಲಿ ಮಂತ್ರಿಗಳು ಹೇಳುದು. ಕಡೆಗೆ ಬಂದು ಅನೌನ್ಸ್ ಮಾಡಿದ್ರು ಅವರ ಬಸವರಾಜ ಬೊಮ್ಮಾಯಿಯವರು ಕಾಪುನಲ್ಲಿ ಬಂದು ಅನೌನ್ಸ್ ಮಾಡಿದ್ರು, ನಾವು ಕುಚಿಲಕ್ಕಿ ಕೊಡ್ತೇವೆ ಅಂತೇಳಿ. ಯಾವ ಕುಚಿಲಕ್ಕಿಯೂ ಇಲ್ಲ ಇವತ್ತು. ಇನ್ನೂ ಕೂಡ ಹೆಚ್ಚಿನ ಅಂಶ ಇವತ್ತು ಈ ರೀತಿ ಕತೆ ಹೇಳುವಂತ ಕೆಲಸ ಕಾರ್ಯವನ್ನು ಮಾಡ್ತಾರೆ. ಓ ಡೀಮ್ಡ್ ಫಾರೆಸ್ಟ್ ಡೀಮ್ಡ್ ಫಾರೆಸ್ಟ್ ತೆಗೆದಾಯ್ತು. ಹೆಚ್ಚು KARKALAದಲ್ಲಿ ಕೆಲವು ಹಕ್ಕುಪತ್ರ ಕೂಡ ಕೊಟ್ಟಿದ್ದಾರೆ. ಹೆಚ್ಚಿನ ಅಂಶ ಇನ್ನೂ ಡೀಮ್ ಫಾರೆಸ್ಟ್ ಬಗ್ಗೆ ತೀರ್ಮಾನ ಆಗಲಿಲ್ಲ, ಸರ್ವೇನೇ ಆಗಲಿಲ್ಲ. ಮತ್ತೆ ಈ ರೀತಿಯಲ್ಲಿ ಜನರನ್ನ ದಾರಿ ತಪ್ಪಿಸುವಂತ ಕೆಲಸ ಕಾರ್ಯ ಮಾಡ್ತಾ ಇದ್ದಾರೆ. ತಾವು ಜಾಗೃತರಾಗಬೇಕು. ತಾವು ಕಾ ಈ ಒಂದು KARKALAದಲ್ಲಿ ಹಿಂದೆ ಕೂಡ ಶ್ರೀಯುತ ಜಯಪ್ರಕಾಶ್ ಹೆಗ್ಡೆ ಅವರು ಇಲ್ಲಿ ಲೋಕಸಭೆಗೆ ಸ್ಪರ್ಧೆ ಮಾಡಿದಂಥ ಸಮಯದಲ್ಲಿ ಪ್ರತಿ ಚುನಾವಣೆಯಲ್ಲಿ ಕೂಡ KARKALA ಲೀಡ್ ತಂದು ಕೊಟ್ಟಿದೆ. ಪ್ರತಿ ಚುನಾವಣೆಯಲ್ಲಿ ಕೂಡ ಅವರಿಗೆ ಲೀಡ್ ತಂದು ಕೊಡುವಂತ ಕೆಲಸ ಕಾರ್ಯ ಮಾಡಿದೆ. ಈ ಸಲ ಕೂಡ ತಾವೆಲ್ಲರೂ ಕೂಡ ಸನ್ನದ್ಧರಾಗಬೇಕು. ಇವತ್ತು ನಾವು ಕೂಡ ಪ್ರಚಾರ ಸಮಿತಿಯ ಮುಖಾಂತರ ನಮ್ಮ ಕರ್ನಾಟಕ ರಾಜ್ಯದಾದ್ಯಂತ ಇಪ್ಪತ್ತೆಂಟು ಕ್ಷೇತ್ರದಲ್ಲಿ ಕೂಡ ಚುನಾವಣಾ ಪ್ರಚಾರ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ನಮ್ಮ ಸಂಘಟನೆಯ ಮುಖಾಂತರ ಕೆಲ ಹಂತಕ್ಕೆ ಕೂಡ ಮುಟ್ಟುವಂತ ರೀತಿಯಲ್ಲಿ ಕೂಡ ಕಾರ್ಯಕ್ರಮ ಹಮ್ಮಿಕೊಳ್ತಾ ಇದ್ದೇವೆ. ಇವತ್ತು ಲೋಕಸಭಾ ವ್ಯಾಪ್ತಿಯಲ್ಲಿ ಒಂದೊಂದು ಸಮಿತಿಗಳನ್ನು ರಚನೆ ಮಾಡ್ತೇವೆ.
ಜಿಲ್ಲಾ ಮಟ್ಟದಲ್ಲಿ, ಬ್ಲಾಕ್ ಮಟ್ಟದಲ್ಲಿ, ಪಂಚಾಯತ್ ಮಟ್ಟದಲ್ಲಿ ಬಿ ಎಲ್ ಎಲ್ಗಳು ಕೂಡ ಇದರಲ್ಲಿ ಅಳವಡಿಸಿಕೊಂಡು ಪ್ರತಿ ಬೂತಿ ಕೂಡ ನಮ್ಮ ಪ್ರಚಾರ ಕಾರ್ಯಕ್ರಮ ಮುಟ್ಟುವಂಥ ಕಾರ್ಯಕ್ರಮಕ್ಕೆ ಚಾಲನೆ ಕೊಡ್ತಾ ಇದ್ದೀವಿ. ನಮ್ಮ ಸೋಷಿಯಲ್ ಮೀಡಿಯಾ ಮುಖಾಂತರ, ಪತ್ರಿಕಾ ಮಾಧ್ಯಮಗಳ ಮುಖಾಂತರ, ಅದರ ಮುಖಾಂತರ ಪ್ರಚಾರಪಡಿಸುವಂಥ ಕೆಲಸ ಕಾರ್ಯವನ್ನು ಹಮ್ಮಿಕೊಳ್ಬೇಕು ಅಂತ ಕಾರ್ಯಕ್ರಮ ಹಮ್ಮಿಕೊಳ್ತಾ ಇದ್ದೇವೆ. ಗ್ಯಾರಂಟಿ ಸ್ಕೀಮಿನ ಕಾರ್ಯಕ್ರಮ ಇವಾಗಲೇ ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷದ ನೇತೃತ್ವದಲ್ಲಿರುವಂಥ ಸರ್ಕಾರ ಗ್ಯಾರಂಟಿ ಸ್ಕೀಮಿನ ಇಂಪ್ಲಿಮೆಂಟೇಷನ್ ಕಾರ್ಯಕ್ರಮವನ್ನು ಇವತ್ತು ಹಮ್ಮಿಕೊಂಡಿದೆ. ಅಂಥ ಸಮಯದಲ್ಲಿ ಗ್ಯಾರಂಟಿ ಸ್ಕೀಮಿನ ಇಂಪ್ಲಿಮೆಂಟೇಷನ್ ಕಮಿಟಿಯ ಮುಖಾಂತರ ಒಂದು ಕೋಟಿ ಹತ್ತು ಲಕ್ಷ ಮನೆಯವರಿಗೆ ಕೂಡ ಅದರ ಡೇಟಾ ಇದೆ. ಇವತ್ತು ನಮ್ಮ ಇಂಪ್ಲಿಮೆಂಟೇಷನ್ ಕಮಿಟಿಯ ಮುಖಾಂತರ ಡೇಟಾ ಇದೆ, ಅವರೆಲ್ಲರಿಗೂ ಕೂಡ ಮೆಸೇಜ್ ಹಾಕುವಂಥದ್ದು ಇವತ್ತು ಈ ರೀತಿಯ ಪ್ರಕ್ರಿಯೆಯಲ್ಲಿ ಚಾಲನೆ ಕೊಡುವಂಥ ಕಾರ್ಯಕ್ರಮ ಹಮ್ಮಿಕೊಳ್ತಾ ಇದ್ವಿ. ಹೆಚ್ಚಿನ ಅಂಶ ನಮ್ಮ ಸ್ಥಳೀಯವಾದಂಥ ಅನೇಕ ಸಮಸ್ಯೆಗಳಿದೆ. ಪರಶುರಾಮ ದೇವರಿಗೆ ಅವಮಾನ ಮಾಡಿದಂಥ ಹಿನ್ನೆಲೆ ಇರಬಹುದು, ಬ್ರಹ್ಮಾವರ ಸಕ್ಕರೆ ಕಾರ್ಖಾನೆ ಇರ್ಬೋದು, ಸುಜಲಾನ್ನ ಬಗ್ಗೆ ಇರುವ ಇರುವಂಥ ಸಮಸ್ಯೆಗಳ ಬಗ್ಗೆ ಇರ್ಬೋದು, ಸ್ಥಳೀಯವಾದಂಥ ಎಲ್ಲ ವಿಚಾರಗಳು ಕೂಡ ಮುಂದಿಟ್ಟುಕೊಂಡು ನೂರಕ್ಕೆ ನೂರು ಪಾಲು ಕೂಡ ಕಾಂಗ್ರೆಸ್ ಪಕ್ಷದಲ್ಲಿ ಇವಾಗಲೇ ಕೇಂದ್ರ ಸರ್ಕಾರಕ್ಕೆ ಮಾನ್ಯ ಪ್ರಧಾನಮಂತ್ರಿಗಳಿಗೆ ಇಂಟೆಲಿಜೆನ್ಸ್ ರಿಪೋರ್ಟ್ ಹೋಗಿದೆ, ಕರ್ನಾಟಕದಲ್ಲಿ ಹತ್ತು ಸ್ಥಾನ ಕೂಡ ಬಿಜೆಪಿ ಗೆಲ್ಲಲಿಕ್ಕೆ ಸಾಧ್ಯ ಇಲ್ಲ ಅಂತೇಳಿ. ಅಂತ ಕಾಂಗ್ರೆಸ್ ಪಕ್ಷದ ಅಲೆ ಇವತ್ತು ಕಾಂಗ್ರೆಸ್ ಪಕ್ಷದ ಅಲೆ ಇವತ್ತು ಕಾಣ್ತಾ ಇದೆ. ಇವತ್ತು ಇವಾಗಲೇ ಹದಿನಾರರಿಂದ ಹದಿನೇಳು ಸೀಟು ಇವತ್ತು ಪಕ್ಕ ಕಾಂಗ್ರೆಸ್ ಪಕ್ಷದಲ್ಲಿ ಆಯ್ಕೆಯಾಗಿ ಬರುವಂತಹ ರೀತಿಯ ಎಲ್ಲ ರೀತಿಯ ಸೂಚನೆಗಳು ಕೂಡ ನಮ್ಮ ನಾಯಕರುಗಳ ನಿರೀಕ್ಷೆ ಇಪ್ಪತ್ತಕ್ಕಿಂತ ಮೇಲೆ. ದಿನ ಕಳೆದಂತೆ ಪ್ರತಿ ಕ್ಷೇತ್ರದಲ್ಲಿ ಕೂಡ ಬದಲಾವಣೆಗಳಾಗ್ತಾ ಇದೆ. ಪ್ರತಿ ಒಂದು ಕಡೆಯಲ್ಲಿ ಆಂತರಿಕ ಜಗಳ ಪ್ರಾರಂಭ ಆಗಿದೆ ಬಿಜೆಪಿಯಲ್ಲಿ. ಈಶ್ವರಪ್ಪನವರೇ ಇಲ್ಲ, ಸಿ ಟಿ ರವಿಯವರೇ ಇಲ್ಲ, ಸದಾನಂದ ಗೌಡರೇ ಇಲ್ಲ, ಅಥವಾ ಇನ್ನು ಅನೇಕ ಯತ್ನಾಳ್ ಇರ್ಬೋದು, ಅಥವಾ ಅನೇಕ ನಾಯಕರುಗಳು ಈ ಸಲದ ಚುನಾವಣೆಯಲ್ಲಿ ಯಡಿಯೂರಪ್ಪನವರ ಕುಟುಂಬದ ರಾಜಕೀಯವನ್ನ ನಿರ್ನಾಮ ಮಾಡಬೇಕು ಅಂತೇಳಿ ಅವರೇ ಹೊರಟಿದ್ದಾರೆ. ಇಂಥ ಸಮಯದಲ್ಲಿ ನಾವು ಎಚ್ಚೆತ್ತುಕೊಳ್ಬೇಕು. ನಮ್ಮಲ್ಲಿ ಯಾವುದೇ ರೀತಿಯ ಮನಸ್ಸಿನಲ್ಲಿ ಕೆಲವು ಸಣ್ಣ ಪುಟ್ಟ ನೋವುಗಳಿರ್ಬೋದು, ಅವನ್ನೆಲ್ಲ ಒಂದು ಸಲ ಕಣ್ಣು ಮುಚ್ಚಿ ಈ ಹಿಂದೆ ಇದ್ದದನ್ನೆಲ್ಲ ಬಿಟ್ಟಿದ್ದೇವೆ. ಮುಂದೆ ಒಂದೇ ಗುರಿ ನಮ್ದು, ಕಾಂಗ್ರೆಸ್ ಪಕ್ಷ ಗೆಲ್ಲಬೇಕು, ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದಂಥ ಜಯಪ್ರಕಾಶ್ ಹೆಗ್ಡೆ ಅವರನ್ನ ಈ ಕ್ಷೇತ್ರದಲ್ಲಿ ಪುನರುಪಿ ಗೆಲ್ಲಿಸಿಕೊಡ್ಬೇಕು ಅನ್ನುವಂಥ ರೀತಿಯ ಸಂಕಲ್ಪವನ್ನು ಮಾಡಿಕೊಂಡು ತಾವೆಲ್ಲರೂ ಕೂಡ ಮುಂದೆ ಹೋಗಬೇಕು. ತಮ್ಮ ಹತ್ರ ಕೈ ಮುಗಿದು ಪ್ರಾರ್ಥನೆ ಮಾಡಿಕೊಂಡು ತಮಗೆ ಶುಭ ಕೋರಿ ನಾನೊಂದೆರಡು ಮಾತು ನಿಲ್ಲಿಸ್ತೀನಿ. ಜೈ ಹಿಂದ್.